ಮುನ್ನೂರು ಹೊಡಿತೀವಿ ನೋಡಿ. ಇದು ಆರ್ ಸಿ ಬಿ ವಿರುದ್ಧದ ಮ್ಯಾಚ್ಗೂ ಮುನ್ನ ಹೈದರಾಬಾದ್ ತಂಡದ ದಾಂಡಿಗರು ಕೊಟ್ಟಂತಹ ಎಚ್ಚರಿಕೆ. ನಮ್ಮ ಟೀಮ್ ಸ್ವಲ್ಪ ವೀಕ್ ಅನ್ನುವ ಒಂದೇ ಒಂದು ಕಾರಣಕ್ಕೆ ಹೈದರಾಬಾದ್ನ ಸ್ಫೋಟಕ ದಾಂಡಿಗರು ಇಂಥದ್ದೊಂದು ಎಚ್ಚರಿಕೆ ಕೊಟ್ಟಿದ್ರು. ಆರ್ ಸಿ ಬಿ ಎದುರು ಮುನ್ನೂರು ಹೊಡಿತೀವಿ ಅನ್ನುವ ಅಹಂಕಾರದ ಮಾತುಗಳನ್ನ ಹೇಳಿದ್ರು. ಇವರ ಈ ಅಹಂಕಾರವನ್ನ ಆರ್ ಸಿ ಬಿ ಹುಡುಗರು ಇಳಿಸಿಬಿಟ್ಟಿದ್ದಾರೆ. ಮುನ್ನೂರು ಬಿಡಿ, ನಾವು ನೀಡಿದ ಇನ್ನೂರ ಏಳು ರನ್ಗಳ ಟಾರ್ಗೆಟ್ ಅನ್ನ ಕೂಡ ಇವರಿಗೆ ಮುಟ್ಟೋದಕ್ಕಾಗ್ಲಿಲ್ಲ. ಮುಟ್ಟೋದು ಬಿಡಿ, ಈ ಟಾರ್ಗೆಟ್ನ ಹತ್ತಿರಕ್ಕೂ ಕೂಡ ಹೈದರಾಬಾದ್ಗೆ ಬರೋದಕ್ಕಾಗ್ಲೇ ಇಲ್ಲ. ಈ ಮೂಲಕ ಆರ್ ಸಿ ಬಿ ಸೇಡು ತೀರಿಸಿಕೊಂಡಿದೆ. ಅದು ಕೂಡ ಹೈದರಾಬಾದ್ ತಂಡವನ್ನ ತವರಿನ ಮೈದಾನದಲ್ಲೇ ಸೋಲಿಸುವ ಮೂಲಕ ತಲೆಗೆ ಹತ್ತಿದ್ದ ಅಹಂಕಾರವನ್ನ ಇಳಿಸಿಬಿಟ್ಟಿದ್ದಾರೆ. ಉಳಿದ ತಂಡದೆದುರು ಅಟ್ಟಾಡಿಸಿ ಹೊಡೆಯುತ್ತಿದ್ದ ಹೈದರಾಬಾದ್ ಬ್ಯಾಟ್ಸ್ಮನ್ಗಳು ನಮ್ಮ ತಂಡದೆದುರು ಮಕಾಡೆ ಮಲಗಿದ್ದಾರೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ ಸಿ ಬಿಗೆ ಉತ್ತಮ ಆರಂಭವೇ ಸಿಕ್ತು. ಆರ್ ಸಿ ಬಿಯ ಆರಂಭಿಕ ದಾಂಡಿಗರು ಮೊದಲೇ ಆರ್ಭಟ ಮಾಡೋದಕ್ಕೆ ಶುರು ಮಾಡಿದ್ರು. ಜವಾಬ್ದಾರಿ ತೆಗೆದುಕೊಂಡು ಮೈದಾನಕ್ಕಿಳಿದ ಫಾಫ್ ಡು ಪ್ಲೆಸಿಸ್ ಹೈದರಾಬಾದ್ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಪವರ್ ಪ್ಲೇನ ಲಾಭ ಪಡೆದುಕೊಂಡು ಬೌಂಡ್ರಿ ಸಿಕ್ಸರ್ಗಳನ್ನ ಸಿಡಿಸೋದಕ್ಕೆ ಶುರು ಮಾಡಿದ್ರು. ಕೇವಲ ಹನ್ನೆರಡು ಬಾಲ್ನಲ್ಲಿ ಒಂದು ಸಿಕ್ಸರ್, ಮೂರು ಫೋರ್ ಸಮೇತ ಇಪ್ಪತ್ತ ಐದು ರನ್ ಸಿಡಿಸಿದ್ರು. ಅಂದ್ರೆ ಬರೋಬ್ಬರಿ ಇನ್ನೂರರ ಸ್ಟ್ರೈಕ್ ರೇಟ್ನಲ್ಲಿ ಕ್ಯಾಪ್ಟನ್ ಬ್ಯಾಟ್ ಬೀಸಿದ್ರು. ಮತ್ತೊಂದು ತುದಿಯಲ್ಲಿ ಕಿಂಗ್ ಕೊಹ್ಲಿ ಕೂಡ ಅಬ್ಬರದ ಬ್ಯಾಟಿಂಗ್ ಮಾಡಿದ್ರು. ತಾಳ್ಮೆಯಿಂದಲೇ ಫಾಫ್ಗೆ ಸಾಥ್ ಕೊಡ್ತಾ ಹೋಗ್ತಾರೆ. ಫಾಫ್ ಔಟ್ ಆಗುತ್ತಿದ್ದಂತೆ ಮೈದಾನಕ್ಕಿಳಿದ ರಜತ್ ಪಾಟಿದಾರ್ ಮತ್ತೊಮ್ಮೆ ರಜತ ವೈಭವ ತೋರಿಸಿಬಿಟ್ರು. ಸಿಡಿಲ್ನಂತೆ ಆರ್ಭಟಿಸಿದ ರಜತ್ ಪಾಟಿದಾರ್ ಚೆಂಡಿಗೆ ಮೈದಾನದ ಅಷ್ಟ ದಿಕ್ಕುಗಳನ್ನ ಪರಿಚಯ ಮಾಡಿದ್ರು. ಬೌಂಡ್ರಿ ಸಿಕ್ಸರ್ಗಳ ಮಳೆಯನ್ನೇ ಸುರಿಸಿಬಿಟ್ರು. ಕೇವಲ ಇಪ್ಪತ್ತು ಬಾಲ್ನಲ್ಲಿ ಐವತ್ತು ರನ್ ಸಿಡಿಸಿದ್ರು. ಬರೋಬ್ಬರಿ ಐದು ಸಿಕ್ಸರ್, ಎರಡು ಫೋರ್ ಮೂಲಕ ಅರ್ಧ ಶತಕ ಚಚ್ಚಿದ್ರು. ಹೀಗೆ ಒಂದ್ ಕಡೆ ರಜತ್ ಆರ್ಭಟ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಆರಂಭದಿಂದಲೂ ತಾಳ್ಮೆಯಿಂದಲೇ ಬ್ಯಾಟ್ ಬೀಸಿದ ವಿರಾಟ್ ಕೊಹ್ಲಿ ನಲವತ್ತ ಮೂರು ಬಾಲ್ನಲ್ಲಿ ಐವತ್ತ ಒಂದು ರನ್ ಸಿಡಿಸಿದ್ರು. ಬರೋಬ್ಬರಿ ಒಂದು ಸಿಕ್ಸರ್, ನಾಲ್ಕು ಭರ್ಜರಿ ಫೋರ್ ಬಾರಿಸಿದ್ರು. ಇಲ್ಲಿ ವಿರಾಟ್ ಕೊಹ್ಲಿ ಸ್ಟ್ರೈಕ್ ರೇಟ್ ಬಗ್ಗೆ ಮತ್ತೊಮ್ಮೆ ಚರ್ಚೆ ಶುರುವಾಗಿದೆ. ಕೊಹ್ಲಿ ಸ್ಲೋ ಬ್ಯಾಟಿಂಗ್ ಮಾಡ್ತಾರೆ, ಟಿ ಟ್ವೆಂಟಿಗೆ ಇಂತಹ ಆಟ ಸೂಕ್ತವಲ್ಲ ಅಂತ ಕೆಲವರು ಮಾತನಾಡಿಕೊಳ್ತಾ ಇದ್ದಾರೆ. ಆದರೆ ಕೊಹ್ಲಿ ಇದ್ದಿದ್ರಿಂದ ಆರ್ ಸಿ ಬಿ ಇನ್ನೂರರ ಹತ್ರ ಬಂತು ಅನ್ನೋದು ಕೂಡ ನಿಜಾನೇ. ಕೊಹ್ಲಿ ಸಮಯಕ್ಕೆ ತಕ್ಕ ಹಾಗೆ ಬ್ಯಾಟ್ ಬೀಸ್ತಾರೆ, ಅವರಿಗೆ ಎಲ್ಲಿ ಹೇಗೆ ಬ್ಯಾಟಿಂಗ್ ಮಾಡಬೇಕು ಅನ್ನೋದು ಚೆನ್ನಾಗಿಯೇ ಗೊತ್ತಿದೆ. ಹೀಗಾಗಿ ಈ ವಾದದಲ್ಲಿ ಅರ್ಥವೇ ಇಲ್ಲ. ಇನ್ನು ಇಲ್ಲಿವರೆಗೆ ಫುಲ್ ಸೈಲೆಂಟ್ ಆಗಿದ್ದ ಗ್ರೀನ್ ಹೈದರಾಬಾದ್ ವಿರುದ್ಧ ತಮ್ಮ ಅಸಲಿ ಆಟ ಪ್ರದರ್ಶನ ಮಾಡಿದ್ರು. ಕೇವಲ ಇಪ್ಪತ್ತು ಬಾಲ್ನಲ್ಲಿ ಐದು ಫೋರ್ ಸಮೇತ ಮೂವತ್ತ ಏಳು ರನ್ ಚಚ್ಚಿದ್ರು. ಕೊನೆಗೆ ಆರ್ ಸಿ ಬಿ ಇನ್ನೂರ ಏಳು ರನ್ಗಳ ಟಾರ್ಗೆಟ್ ನೀಡುತ್ತೆ. ಈ ಟಾರ್ಗೆಟ್ ನೋಡಿದ ಹೈದರಾಬಾದ್ ಅಭಿಮಾನಿಗಳು ನಮ್ಮವರು ಈ ರನ್ನನ್ನ ಕೇವಲ ಹದಿನೈದು ಓವರ್ಗೆ ಹೊಡಿತಾರೆ ನೋಡಿ ಅಂತ ಆರ್ ಸಿ ಬಿ ಬೌಲರ್ಗಳನ್ನ ಗೇಲಿ ಮಾಡ್ತಾ ಇದ್ರು. ಹೀಗೆ ಗೇಲಿ ಮಾಡ್ತಾ ಇದ್ದವರಿಗೆ ನಮ್ಮ ಬೌಲರ್ಗಳು ಟೆಸ್ಟ್ ಮ್ಯಾಚ್ ಫೀಲ್ಡಿಂಗ್ ಸೆಟಪ್ ಮಾಡಿ ಚಮಕ್ ಕೊಟ್ಟು ಬಿಟ್ರು. ಈ ಬಾರಿಯ I P ಎಲ್ನಲ್ಲಿ ಇಂತಹ ಫೀಲ್ಡ್ ಸೆಟಪ್ ಅನ್ನ ಯಾರೂ ಕೂಡ ಮಾಡಿರಲಿಲ್ಲ. ಈ ಮೂಲಕ ಹೈದರಾಬಾದ್ನ ಆರ್ಭಟ ನಮ್ಮ ಮುಂದೆ ನಡೆಯೋದಿಲ್ಲ ಅನ್ನೋದನ್ನ R C B bowlers prove ಮಾಡಿದ್ರು. ಅದೇನೇ ಇರಲಿ, ಮುನ್ನೂರು ಹೊಡಿತೀವಿ ಅಂದವರಿಗೆ ಆರ್ ಸಿ ಬಿ ಸರಿಯಾಗಿಯೇ ಡಿಚ್ಚಿಕೊಟ್ಟಿದೆ. ಅಷ್ಟೇ ಅಲ್ಲ, ಸೇಡನ್ನ ಕೂಡ ತೀರಿಸಿಕೊಂಡಿದೆ. ಸತತ ಸೋಲುಗಳಿಂದ ಕಂಗೆಟ್ಟಿದ್ದ ಆರ್ ಸಿ ಬಿ ಗೆಲುವಿನ ಟ್ರ್ಯಾಕ್ಗೆ ಮರಳಿದೆ. ಆರ್ ಸಿ ಬಿಯ ಈ ಗೆಲುವಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.